ಈ ಒಂದು ತರಗತಿಯಲ್ಲಿ ವಿಶೇಷವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅವು ದ್ವಿತೀಯ ಪಿ ಯು ಸಿ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ವಾರ್ಷಿಕ ಪರೀಕ್ಷೆಯಲ್ಲಿ ಪೂರ್ವ ಸಿದ್ಧತಾ ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ಯಾವ ರೀತಿಯಾಗಿರ್ತಕ್ಕಂಥ ಕೊನೆಯ ತಯಾರಿಯನ್ನು ಮಾಡ್ಕೋಬೋದು ಅಂಥೇಳಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೂರ್ವ ಸಿದ್ಧತಾ ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳಿರ್ತವೆ. ನೆಕ್ಸ್ಟ್ ಸಮಯ ಮೂರು ಗಂಟೆ ಹದಿನೈದು ನಿಮಿಷ ಟೈಮ್ ಇರ್ತದೆ, ಸಮಯ ನಿಗದಿಯಾಗಿರ್ತಕ್ಕಂಥ ಸಮಯ. ಇಲ್ಲಿ ಸೂಚನೆಗಳಿಗೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳ ಕ್ರಮ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸುವುದು, ಪ್ರಶ್ನೆಗಳ ಸಂಖ್ಯೆ ಸ್ಪಷ್ಟವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳ ಸಂಖ್ಯೆಯನ್ನು ನಮೂದಿಸುವುದು. ಭಾಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಒಂದು ಸ್ವಲ್ಪ ತಪ್ಪನ್ನು ಮಾಡ್ತಕ್ಕಂಥ ಪ್ರಶ್ನೆ ಪತ್ರಿಕೆ, ದೃಷ್ಟಿ ವಿಚಲಚೇತನ ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆ ಬೇರೆ ಇರ್ತೈತಿ, ನೆಕ್ಸ್ಟ್ ಸಾಮಾನ್ಯವಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಪ್ರಶ್ನೆ ಬೇರೆ ಇರ್ತದೆ. ಸಾಮಾನ್ಯವಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನಕ್ಷೆ ಪ್ರಶ್ನೆ ಇರ್ತದೆ, ದೃಷ್ಟಿ ಅಂದರೆ ವಿಕಲಚೇತನ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಇಲ್ಲಿ ಬಿ ಭಾಗಕ್ಕೆ ಸಂಬಂಧಪಟ್ಟಂಗೆ ಹತ್ತು ಅಂಕದ ಪ್ರಶ್ನೆ ಇರ್ತೈತಿ. ಅದು ಯಾವುದನ್ನು ನಾವು ಅಪ್ಲೈ ಮಾಡಿರ್ತೀವಲ್ಲ ಆಯ್ಕೆ ಮಾಡ್ಕೊಂಡು ಬರೆಯುವಂಥದ್ದು ಒಂದು ಪ್ರಶ್ನೆ ಇರ್ತೈತಿ. ನೆಕ್ಸ್ಟ್ ಮೂರನೇ ಸೂಚನೆಗೆ ಸಂಬಂಧಪಟ್ಟಂಗೆ ನಾವು ನೋಡ್ತಾ ಹೋದಂಗೆ ಪ್ರಶ್ನೆ ಸೂಚನೆ ಅನುಸಾರವಾಗಿ ಉತ್ತರಿಸ್ತಕ್ಕಂಥದ್ದು. ಒಂದು ಅಂಕದಿದ್ರೆ ಒಂದು ಅಂಕದ ಪ್ರಶ್ನೆ, ಏನಂದ್ರೆ ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟಂಗೆ ಬಿಟ್ಟ ಸ್ಥಳ, ಈ ರೀತಿಯಾಗಿರ್ತಕ್ಕಂಥ ಆಯ್ಕೆಗೆ ಸಂಬಂಧಪಟ್ಟಂಥ ನಾ ಏನಂದ್ರೆ ಉತ್ತರವನ್ನು ಬರೆಯುವಂಥದ್ದು. ಭಾಗ ಎನಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನ ಪ್ರಥಮವಾಗಿ ಬರೆದು ಉತ್ತರವನ್ನು ಪರಿಗಣಿಸ್ತಕ್ಕಂಥದ್ದು. ಅ ಭಾಗದಲ್ಲಿರ್ತಕ್ಕಂಥದ್ದು ಏನು ಭಾಗದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಇಪ್ ಹದಿನಾರು ಪ್ರಶ್ನೆ ಹದಿನೆಂಟು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ಅ ಭಾಗಕ್ಕೆ ಸಂಬಂಧಪಟ್ಟಂಗೆ ಇರುತ್ತಲ್ಲ, ಪ್ರಥಮದಲ್ಲಿ ಉತ್ತರಿಸ್ತಕ್ಕಂಥ ಒಂದು ಏನಂದ್ರೆ ಉತ್ತರಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ನೆಕ್ಸ್ಟ್ ಇದಾದ ನಂತರ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ನಾವು ನೋಡಿರ್ತಕ್ಕಂಥದ್ದು ಪ್ರಶ್ನೆ ಫಸ್ಟ್ಲಿ ಇರ್ತಕ್ಕಂಥದ್ದು ಕೊಟ್ಟಿರೋ ಉತ್ತರವನ್ನು ಸರಿಯಾದದನ್ನು ಆರಿಸಿ ಬರೀರಿ ಅಂತೇಳಿ ಕೊಟ್ಟಿರ್ತಕ್ಕಂಥ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಅದು ಯಾವುದು ಆಯ್ಕೆ ಇರ್ತೈತಿಲ್ಲ ಸ್ಪಷ್ಟವಾಗಿರ್ತಕ್ಕಂಥ ಆಯ್ಕೆಯನ್ನು ಹಾಕಿ ಬರೆಯುವಂಥದ್ದು. ಇಲ್ಲಿ ನಾವು ಮಾದರಿಯಾಗಿ ನೋಡ್ತಾ ಹೋದಾಗ ಇಲ್ಲಿ ಪೂರ್ವ ಸಿದ್ಧತಾ ಪ್ರಶ್ನೆಯಲ್ಲಿ ಆರ್ಯ ಪದದ ಅರ್ಥ ಅನ್ನುವಂಥದ್ದು ಒಂದು ಪ್ರಶ್ನೆಯನ್ನು ಕೊಟ್ಟಾರ. ಆರ್ಯ ಪದದ ಅರ್ಥ ಏನು ಅಂತಂದ್ರೆ ಇಲ್ಲಿ ಜ್ಞಾನ ಅಂತ ಹೇಳಿ. ನಾವು ಮುಂದಿನ ಆಯ್ಕೆಗಳನ್ನು ನೋಡ್ತಾ ಹೋದಾಗ ಕುಲೀನತೆ ಬರ್ತೈತಿ, ಕೃಷಿಗೆ ಸಂಬಂಧಪಟ್ಟಂಥ ಭೂಮಿ, ಅದು ಭೂಮಿನೂ ಕೂಡ ಕೃಷಿಗೆ ಸಂಬಂಧಪಟ್ಟಂಗೆ, ಉಪನಯನ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಬರುತ್ತೆ. ಈ ರೀತಿ ಸ್ಪಷ್ಟವಾಗಿರ್ತಕ್ಕಂಥ ಆಯ್ಕೆಯನ್ನು ಆರಿಸಿ ಬರೆಯುವಂಥ ವ್ಯವಸ್ಥೆಯನ್ನು ರೂಢಿಸ್ಕೊಳ್ತಕ್ಕಂಥದ್ದು. ಎರಡನೇ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗೆ ಬಂದಾಗ ಕೊಟ್ಟಿರುವ ಉತ್ತರವನ್ನು ಸರಿಯಾದುದನ್ನು ಆರಿಸಿ ಬರೀರಿ ಅಂತೇಳಿ ಇಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರ ನಮ್ಗೆ ಅತಿ ಸುಲಭವಾಗಿ ಸಿಗುವಂಥದ್ದು ಒಂದು ಆಯ್ಕೆ ಇರ್ತೈತಿ. ಬುದ್ಧ ಚರಿತವನ್ನು ಬರೆದವರು ಯಾರು ಅಂತೇಳಿ ಅಶ್ವಘೋಷವನ್ನು ಬಿಟ್ರೆ ಯಾವುದೂ ಕೂಡ ಅಲ್ಲಿ ಸರಿ ಹೊಂದದೇ ಇರುವಂಥ ಅವಕಾಶವನ್ನು ನಾವು ನೋಡ್ತಕ್ಕಂಥದ್ದು, ಅತಿ ಈಸಿಯಾಗಿರ್ತಕ್ಕಂಥದ್ದು. ಉತ್ತರ ಭಾರತದಲ್ಲಿ ಮಾನವ ಬಳಸಿರ್ತಕ್ಕಂಥ ಲೋಹ ಇದು ಕ್ವಶನ್ ಇರ್ಬೋದು. ಹೊಯ್ಸಳರ ರಾಜ ಲಾಂಛನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ, ಸೋರಿಕೆ ಸಿದ್ಧಾಂತ ದಾದಾಬಾಯಿ ನೌರೋಜಿಗೆ ಸಂಬಂಧಪಟ್ಟಂಗೆ. ನೆಕ್ಸ್ಟ್ ಈ ರೀತಿ ಅತಿ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರಗಳು ಸಿಗುವಂಥದ್ದು. ಮೂರನೇ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ನಾವು ನೋಡ್ತಾ ಹೋದಾಗ ಭಾಳ ಸುಲಭವಾಗಿರ್ತಕ್ಕಂಥ ಒಂದು ಉತ್ತರ ಇಲ್ಲಿ ಅತಿ ಸುಲಭವಾಗಿರ್ತಕ್ಕಂಥದ್ದು ಹೊಂದಿಸಿ ಬರೆಯೋಕ್ಕೆ ಸಂಬಂಧಪಟ್ಟಂಗೆ. ಪಾರ್ಟ್ ಎ ಪಾರ್ಟ್ ಬಿ ನೋಡ್ತಾ ಹೋದಾಗ ಈಸಿಲಿ ಹೊಂದುವಂಥದ್ದು ಅಶೋಕ ನಂತರ ಸಾಂಚಿ ಸ್ತೂಪ ಅಂತೇಳಿ ಅತಿ ಈಸಿಯಾಗಿರ್ತಕ್ಕಂಥ ಉತ್ತರಗಳನ್ನ ನಾವು ನೋಡ್ತಕ್ಕಂಥದ್ದು. ಮುಂದೆ ಒಂದು ಪದ ಒಂದು ವಾಕ್ಯದಲ್ಲಿ ಇದು ಕೂಡ ಭಾಳ ಸುಲಭವಾಗಿರ್ತಕ್ಕಂಥದ್ದು, ಅತಿ ಸರಳವಾಗಿ ಬರೆಯುವಂಥದ್ದು ಒಂದು ಪ್ರಶ್ನೆಯನ್ನು ನಾವು ನೋಡ್ತಕ್ಕಂಥದ್ದು. ಐದನೆಯ ಪ್ರಮುಖ ಪ್ರಶ್ನೆ, ಕೆಳಗೆ ಕೊಟ್ಟಿರ್ತಕ್ಕಂಥ ಎಂಟು ಪ್ರಶ್ನೆಗಳಿಗೆ ಎರಡು ಪದ ಎರಡು ವಾಕ್ಯದಲ್ಲಿ ಉತ್ತರವನ್ನು ಬರೆಯುವಂಥದ್ದು. ಹತ್ತು ಪ್ರಶ್ನೆಗಳಿರ್ತಾವೆ, ಹತ್ತು ಪ್ರಶ್ನೆಗಳಲ್ಲಿ ಎಂಟು ಪ್ರಶ್ನೆಗೆ ಸಂಬಂಧಪಟ್ಟಂಗೆ ನಾವು ಇನ್ನೂ ಒಂದು ಒಂಬತ್ತು ಹತ್ತಕ್ಕೂ ಕೂಡ ಬರೆದ್ರು ನಡಿತೈತಿ. ಆದ್ರೆ ಸ್ಪಷ್ಟವಾಗಿರ್ತಕ್ಕಂಥ ಪ್ರಶ್ನೆ ಸಂಖ್ಯೆ ನೆಕ್ಸ್ಟ್ ಏನಂತಂದ್ರೆ ನಾವು ಇಲ್ಲಿ ಉತ್ತರ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಬರೆಯುವಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಇಲ್ಲಿನೂ ಕೂಡ ನಮಗೆ ಅಂತ ಅತಿ ಅಂಕಗಳು ಈಸಿಯಾಗಿ ಸಿಗುವಂಥದ್ದು ಮತ್ತು ಸುಲಭವಾಗಿ ಉತ್ತರಿಸ್ಲಿಕ್ಕೆ ಅವಕಾಶ ಇರ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಸ್ವಲ್ಪ ಪ್ರಮುಖವಾಗಿರ್ತಕ್ಕಂಥದ್ದು, ಐದು ಅಂಕಕ್ಕೆ ಸಂಬಂಧಪಟ್ಟಂಗೆ ಬರ್ತೈತಿ. ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಎರಡು ಪ್ರಶ್ನೆಗೆ ಈಸಿಯಾಗಿ ಉತ್ತರವನ್ನು ಬರೆಯುವಂಥದ್ದು. ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಭಾರತ ಇತಿಹಾಸದ ಭೂಗೋಳದ ಪ್ರಭಾವ ಅನ್ನುವಂಥ ಕ್ವಶನ್ಸನ್ನು ಕೇಳಿದ್ದಾರೆ. ಮತ್ತು ಮಹಾವೀರನ ಜೀವನ ಬೋಧನೆಗೆ ಸಂಬಂಧಪಟ್ಟಂಗೆ, ಅಕ್ಬರ್ನ ಧಾರ್ಮಿಕ ರಜಪೂತ್ ನೀತಿ, ಈ ರೀತಿ ಪ್ರಶ್ನೆಗಳಿರ್ತಾವೆ. ಈ ನಮಗೆ ಅತಿ ಸುಲಭವಾಗಿ ಅತಿ ಹೆಚ್ಚು ಅಂಕ ಗಳಿಸ್ಲಿಕ್ಕೆ ಬರುವಂಥ ನಾಲ್ಕು ಪ್ರಶ್ನೆಗಳಿಗೆ ಎರಡು ಪ್ರಶ್ನೆಯನ್ನು ಆಯ್ಕೆ ಮಾಡ್ತಕ್ಕಂಥದ್ದು. ನಮ್ಗೆ ಶೇಕಡ ಇಪ್ಪತ್ತು ಪರ್ಸೆಂಟ ಕ್ವಶನನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೇಲೆ ಮಾರ್ಕ್ಸ್ ಸಿಗ್ತಾ ಇರ್ತಾವೆ. ಹೀಗಾಗಿ ಜಾಸ್ತಿ ಅಂಕಗಳು ಸಿಗುವಂಥ ಪ್ರಶ್ನೆಯನ್ನು ಆಯ್ಕೆ ಮಾಡುವಂಥದ್ದು. ಮತ್ತು ಎರಡು ಭಾಗಗಳನ್ನ ಒಳಗೊಂಡಿರ್ತಕ್ಕಂಥ ಉತ್ತರ ಇರ್ತೈತೆ. ಜೀವನಕ್ಕೆ ಏನಂದ್ರೆ ಎರಡು ಮಾರ್ಕ್ಸ, ಬೋಧನೆಗೆ ಸಂಬಂಧಪಟ್ಟಂಗೆ ಎರಡು, ಹಿಂಗೆ ಡಿವೈಡ್ ಆಗಿರ್ತಕ್ಕಂಥದ್ದು. ಅಕ್ಬರ್ನ ರಜಪೂತ್ ನೀತಿ ಮತ್ತು ಧಾರ್ಮಿಕ ನೀತಿ ಎರಡೂ ಪ್ರಶ್ನೆಗಳನ್ನ ಇನ್ಕ್ಲೂಡಿಂಗ್ ಆಗಿರ್ತಕ್ಕಂಥ ಉತ್ತರವನ್ನು ನಾವು ನೋಡ್ತಕ್ಕಂಥದ್ದು. ಇಲ್ಲಿ ಇನ್ನು ಏಳನೇ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ನಾವು ನೋಡ್ತಾ ಹೋದಾಗ ಹತ್ತು ಅಂಕದ ಪ್ರಶ್ನೆ ಇರ್ತೈತಿ. ಭಾಳ ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ, ಸ್ವಲ್ಪ ಗಮನಿಸ್ತಕ್ಕಂಥದ್ದು ಅತಿ ಸುಲಭ, ನಾವು ಈಸಿಲಿ ಬರ್ಲಿಕ್ಕೆ ಯಾವ್ದು ಅವಕಾಶ ಐತೆ, ಕಡಿಮೆ ಸಮಯದಲ್ಲಿ ಬರ್ಲಿಕ್ಕೆ ಅವಕಾಶ ಐತಿ. ಹತ್ತು ಅಂಕದ ಪ್ರಶ್ನೆ ಇರೋದ್ರಿಂದ ಆಯ್ಕೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಆಯ್ಕೆ ಇರ್ತೈತಿ. ಇದನ್ನು ಆಯ್ಕೆಯನ್ನು ಮಾಡ್ಕೊಂಡು ಬರೆಯುವಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಇನ್ನು ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಇಲ್ಲಿನೂ ಕೂಡ ಎರಡು ಪ್ರಶ್ನೆಗಳನ್ನ ಸ ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಆಯ್ಕೆ ಮಾಡ್ಕೊಂಡ ಸರಳವಾಗಿರ್ತಕ್ಕಂಥ ರೀತಿಯೊಳಗೆ ಉತ್ತರವನ್ನು ಬರೆಯುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳುವಂಥದ್ದು. ಸಿಂಧೂ ನಾಗರಿಕತೆಯ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅನ್ನುವಂಥ ಪ್ರಶ್ನೆ ಐತಿ. ಇಮ್ಮಡಿ ಪುಲಕೇಶಿಯ ಸಾಧನೆಗಳಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಐತೆ. ನೆಕ್ಸ್ಟ್ ಕೃಷ್ಣದೇವರಾಯನ ಸಾಧನೆಗಳಿಗೆ ಸಂಬಂಧಪಟ್ಟಂಗೆ ಹಿಂಗೆ ಈ ರೀತಿ ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ. ಗಾಂಧೀಜಿ ಏನಂತ್ರ ಗಾಂಧೀಜಿಯವರ ಪಾತ್ರ, ಭಾರತ ರಾಷ್ಟ್ರೀಯ ಚಳವಳಿ ಗಾಂಧೀಜಿಯವರ ಪಾತ್ರ ಇರ್ಬೋದು, ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆಗಳು. ನೆಕ್ಸ್ಟ್ ಇಲ್ಲಿ ಕೊನೆಯ ಹಂತಕ್ಕೆ ಬಂದಾಗ ವಿಶೇಷವಾಗಿರ್ತಕ್ಕಂಥದ್ದು ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರುತ್ತೆ. ನಾಲ್ಕು ಅಂಕಗಳು ವಿಶೇಷವಾಗಿರ್ತಕ್ಕಂಥದ್ದು. ಇವುಗಳನ್ನು ನಾವು ಸ್ವಲ್ಪ ವಿಶೇಷದ ರೀತಿಯಿಂದ ಗುರುತಿಸ್ತಕ್ಕಂಥದ್ದು. ಯಾಕೆ ವಿಶೇಷವಾಗಿ ಗುರುತಿಸುವುದಂದ್ರೆ, ಒಂದು ನಾವು ಏನಾದರೂ ತಪ್ಪನ್ನು ಮಾಡಿದ್ವಿ ಅಂದ್ರೆ ಮತ್ತೊಂದು ಅಂಕಗಳನ್ನು ತೆಗೆದುಕೊಂಡು ಹೋಗುವಂಥ ಚಾನ್ಸಸ್ ಇರ್ತೈತಿ. ಒಂದು ಬರೆಯುವಂಥ ಸ್ಥಾನದಲ್ಲಿ ಮತ್ತೊಂದು ಬೇರೆ ಬರ್ದಿವಿ ಅಂದ್ರೆ ಆ ಜಾಗಕ್ಕೆ ಅದು ಹೋಗಿರ್ತೈತಿ. ನೆಕ್ಸ್ಟ್ ಹೀಗಾಗಿ ಎರಡು ಅಂಕಗಳು ಹೋಗುವಂಥದ್ದು. ವಿಶೇಷವಾಗಿ ಇದು ಪ್ರಶ್ನೆಯನ್ನು ನಾವು ಭಾಳ ಏನಂತ್ರ ವಿಶೇಷ ಚಾಲೆಂಜಿಂಗ್ ಆಗಿರ್ತಕ್ಕಂಥ ರೀತಿಯೊಳಗೆ ಆಯ್ಕೆಯನ್ನು ಮಾಡ್ಕೊಂಡು ಬರೆಯುವಂಥದ್ದು, ಇದು ವಿಶೇಷತೆಯನ್ನು ಹೊಂದಿರತಕ್ಕಂಥದ್ದು. ಇನ್ನು ಮೂವತ್ತಾರನೇ ಪ್ರಶ್ನೆಗೆ ಸಂಬಂಧಪಟ್ಟಾಗ ನಾವು ನೋಡ್ತಾ ಹೋದಾಗ ನಾವು ಏನಂತ್ರ ಪರೀಕ್ಷಾ ಸಮಯದಲ್ಲಿ ಫಾರ್ಮ್ ತುಂಬುತ್ನಾಗ ಏನು ತುಂಬಿರ್ತೀವೋ ಆ ರೀತಿ ಉತ್ತರವನ್ನು ಬರೆಯುವಂಥದ್ದು. ದೃಷ್ಟಿಚೇತನ ವಿದ್ಯಾರ್ಥಿಗಳಿಗೆ ಎರಡು ಪ್ರಶ್ನೆಗಳಿದಾವೆ, ಎರಡರಾಗ ಒಂದು ಉತ್ತರವನ್ನು ಬರೆಯುವಂಥದ್ದು. ಇಲ್ಲಿ ಏನಂತರ ಸಾಮಾನ್ಯವಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಎಂಟು ಪ್ಲೇಸ್ಮೆಂಟನ್ನು ಕೊಟ್ಟಿರ್ತಾರೆ. ಎಂಟನ್ನ ಸ್ಥಳಗಳನ್ನು ಗುರುತಿಸ್ತಕ್ಕಂಥದ್ದು, ಎಂಟು ಸಂಬಂಧಪಟ್ಟಂಗೆ ಎರಡು ವಾಕ್ಯದಲ್ಲಿ ವಿವರಣೆಯನ್ನು ಬರೆಯುವಂಥದ್ದು. ಇಷ್ಟು ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಉತ್ತರವನ್ನು ಬರೆದ್ವಿ ಅಂದ್ರೆ ಸೊ ಏನಂದ್ರೆ ನಾವು ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಪಡೀಲಿಕ್ಕೆ ಅವಕಾಶ ಐತಿ. ಎಲ್ಲರಿಗೂ ಶುಭವಾಗಲಿ.